ವಿದ್ಯಾರ್ಥಿಗಳಿಗೆ ಬೆಳಗಿನ ಶುಭೋದಯ. ಯೂಟ್ಯೂಬ್ ತರಗತಿಗಳಿಗೆ ಸ್ವಾಗತ. ನನ್ನ ಹೆಸರು ಎಂ ಎ umesh Babu. Shri Marulasiddeshwara ಸ್ಮಾರಕ ನಾಗಸಮುದ್ರ ಶಂಕರಣ್ಣ ಪ್ರೌಢಶಾಲೆ, ಬೆಳ್ಳಕೆರೆ, ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ. ಇಲ್ಲಿ ಸಮಾಜ ವಿಜ್ಞಾನ ಶಿಕ್ಷ ಶಿಕ್ಷಕನಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದೇನೆ. ವಿದ್ಯಾರ್ಥಿಗಳೇ, ಈ ದಿನ ನಾವು ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಭಾಗ ಎರಡು ಪುಸ್ತಕದಲ್ಲಿ ಅಧ್ಯಾಯ ಆರು ಭಕ್ತಿಪಂಥ ಈ ಅಧ್ಯಾಯವನ್ನು ಅಭ್ಯಾಸವನ್ನು ಮಾಡೋಣ. ವಿದ್ಯಾರ್ಥಿಗಳೇ, ಈ ಅಧ್ಯಾಯದಲ್ಲಿ ನಾವು ಇಂದು ಅಭ್ಯಾಸ ಮಾಡುವಂತಹ ವಿಷಯಗಳು ರಮಾನಂದರು, ಚೈತನ್ಯ, ಗುರುನಾನಕ್ ಇವರ ಬಗ್ಗೆ, ಕರ್ನಾಟಕದಲ್ಲಿ ಭಕ್ತಿಪಂಥ, ಭಕ್ತಿಪಂಥದ ಪರಿಣಾಮಗಳು, ಭಕ್ತಿಪಂಥದ ಪ್ರಮುಖ ಲಕ್ಷಣಗಳು, ಇವುಗಳನ್ನು ನಾವು ಇಂದಿನ ಅಭ್ಯಾಸ ಪುಸ್ತಕದಲ್ಲಿ ಅಧ್ಯಾಯವನ್ನು ಮಾಡೋಣ. ಭಕ್ತಿಪಂಥ ಮಕ್ಕಳೇನು ಭಕ್ತಿಪಂಥ ಅಂದ್ರೆ ಇದರ ಅರ್ಥ ಏನು, ಯಾಕೆ ಭಕ್ತಿ ಚಳುವಳಿಗಳು ಪ್ರಾರಂಭ ಆದವು ಅನ್ನೋದನ್ನ ನಾವು ವಿಶ್ಲೇಷಣೆಯನ್ನು ಮಾಡುವುದಾದರೆ, ಭಕ್ತಿಪಂಥ ಚಳುವಳಿಯು ಅನೇಕ ದಾಸಶ್ರೇಷ್ಠರ ಒಂದು ಕೊಡುಗೆ. ಹಿಂದೂ ಧರ್ಮದಲ್ಲಿರುವಂತಹ ಅನೇಕ ಅಡೆತಡೆಗಳನ್ನು, ಮೂಢನಂಬಿಕೆಗಳನ್ನು ಹೋಗಲಾಡಿಸಿ ಜ್ಞಾನ ಮತ್ತು ಭಕ್ತಿ ಮಾರ್ಗದ ಮೂಲಕ ಪ್ರತಿಯೊಬ್ಬ ಜನಾಂಗವೂ ಅಥವಾ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಮುಕ್ತಿಯನ್ನು ಪಡೆಯಬಹುದು ಅನ್ನುವಂತಹ ಸಾರ್ವತ್ರಿಕ ಸತ್ಯವನ್ನ ಸಾರಿದಂಥವರು ಈ ಭಕ್ತಿಪಂಥ ಚಳುವಳಿಯಲ್ಲಿ ಬಂದಂತಹ ದಾಸಶ್ರೇಷ್ಠ. ಈ ಭಕ್ತಪಂಥ ಚಳುವಳಿಯ ಉಗಮ, ಅದರ ಬೆಳವಣಿಗೆ, ಅಲ್ಲಿ ಬರುವಂತಹ ದಾಸಶ್ರೇಷ್ಠರನ್ನ ಇಂದಿನ ಅಧ್ಯಾಯದಲ್ಲಿ ಅಭ್ಯಾಸವನ್ನು ಮಾಡೋಣ. ಭಕ್ತಿ ಚಳುವಳಿಯು ಬೆಳವಣಿಗೆ ಭಕ್ತಿ ಚಳುವಳಿಯ ಬೆಳವಣಿಗೆಯು ಮಧ್ಯಕಾಲೀನ ಭಾರತದ ಒಂದು ಪ್ರಮುಖವಾದಂತಹ ಲಕ್ಷಣ. ಮುಕ್ತಿ ಕಲ್ಪನೆಯು ಭಾರತೀಯ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಪರಂಪರೆಗಳಲ್ಲಿ ಬಹಳ ಪ್ರಮುಖವಾದಂತಹ ಸ್ಥಾನವನ್ನು ಪಡ್ಕೊಂಡಿದೆ. ಭಾರತದ ಆಧ್ಯಾತ್ಮಿಕ ಪರಂಪರೆಯಲ್ಲಿ ಮುಕ್ತಿಯನ್ನ ಪಡೆಯಲು ವಿವಿಧ ಬಗೆಯ ಅನುಸಂಧಾನಗಳನ್ನು ನಡೆಸಲಾಗಿದೆ. ಇದರ ಪರಿಣಾಮ ಜ್ಞಾನ ಮಾರ್ಗ, ಭಕ್ತಿ ಮಾರ್ಗ, ಕರ್ಮ ಮಾರ್ಗ, ಯಜ್ಞ ಮಾರ್ಗ, ಯಜ್ಞ ಯಾಗಾದಿಗಳನ್ನು ಮುಂತಾದ ಧಾರ್ಮಿಕ ಆಚರಣೆಗಳ ಬಹು ಬಹಳ ಮುಖ್ಯವಾದಂತಹ ಮಾರ್ಗಗಳೆಂದು ಇತಿಹಾಸದ ಉದ್ದಕ್ಕೂ ಪುರಾಣಗಳಲ್ಲಿ ಪ್ರಸಿದ್ಧಿಯನ್ನ ಪಡೆದಿವೆ. ಇದರಲ್ಲಿ ಭಕ್ತಿ ಮಾರ್ಗಕ್ಕೆ ವಿಶಿಷ್ಟವಾದಂತಹ ಸ್ಥಾನ.
ವಿವಿಧ ಧರ್ಮ ಸುಧಾರಕರು ಮತ್ತೆ ದಾರ್ಶನಿಕರು ಉದಾರವಾದ ಭಕ್ತಿ ಪಂಥವನ್ನ ಪ್ರತಿಪಾದಿಸಿದರು. ಭಕ್ತಿ ಎಂದರೆ ದೇವರಲ್ಲಿ ಶುದ್ಧ ನಂಬಿಕೆ ನೀಡುವುದು. ದೇವರಲ್ಲಿ ಭಕ್ತಿ ಮತ್ತು ಶರಣಾಗತಿಯನ್ನ ಒತ್ತಿ ಹೇಳಿದರು. ಜನರಲ್ಲಿ ಭ್ರಾತೃತ್ವದ ಭಾವನೆ ಬೆಳೆಯಲು ಪ್ರಯತ್ನಿಸಿದರು. ಮತ್ತೆ ಸರ್ವಧರ್ಮ ಸಮಾನತೆಯ ತತ್ವವನ್ನ ಪ್ರತಿಪಾದಿಸಿದರು. ಅವರು ಯಾವ ವಿಧಿ ವಿಧಾನಗಳನ್ನ ಅನುಸರಿಸ ಅನುಸ ವಿಧಾನಗಳನ್ನ ಅನುಸ ಅನುಸರಿಸುತ್ತಿರಲಿಲ್ಲ. ರಾಮ, ಕೃಷ್ಣ ಹಾಗೂ ಅಲ್ಲಾ ಎಂಬುದಾಗಿ ಹಲವು ನಾಮಗಳಿಂದ ಗುರುತಿಸಲ್ಪಟ್ಟ ಭಗವಂತನನ್ನ ಆರಾಧಿಸಿದರು. ಅವರು ಮುಕ್ತಿಯನ್ನ ಪಡೆದುಕೊಳ್ಳಲು ಭಕ್ತಿ ಮಾರ್ಗವನ್ನ ಸೂಚಿಸಿದರು. ಪರಿಶುದ್ಧವಾದಂತಹ ಮನಸ್ಸು ಮತ್ತು ದೇವರಿಗೆ ಪೂರ್ಣ ಶರಣಾಗತಿಯೇ ಭಕ್ತಿ ಪಂಥದ ಮೂಲವಾದಂತಹ ತತ್ವ. ಸಾಲಿವಾಹನ ಶಕೆ ಹದಿನೈದನೇ ಶತಮಾನದ ತರುವಾಯ ಉತ್ತರ ಭಾರತದಲ್ಲಿ ಈ ಭಕ್ತಿ ಪಂಥ ಚಳವಳಿ ಹರಡಿತು. ಈ ಭಕ್ತಿ ಪಂಥಕ್ಕೆ ಸಮಾನಾಂತರವಾಗಿಯೇ ಇಸ್ಲಾಂ ಮತದಲ್ಲಿ ಸೂಫಿ ಸಂಪ್ರದಾಯ ಬೆಳವಣಿಗೆಯಾಯಿತು. ಇವುಗಳಲ್ಲಿ ಪರಸ್ಪರ ಪ್ರಭಾವಗಳನ್ನು ಗುರುತಿಸಬಹುದಾಗಿದೆ. ಭಕ್ತಿ ಮಾರ್ಗ ಸಮಾಜದ ಎಲ್ಲ ಸ್ತರದ ಜನತೆಯನ್ನ ತಲುಪಿ ಹೆಚ್ಚು ಸಮಾಜಮುಖಿಯಾಗುತ್ತಲೇ ಸಾರ್ವತ್ರಿಕಗೊಂಡಿತ್ತು. ಈ ಅವಧಿಯಲ್ಲಿ ಸಮಾಜದ ವಿವಿಧ ಸಮುದಾಯಗಳಿಂದ ಬಂದ ಭಕ್ತಿ ಸಂತರು ತಮ್ಮ ಸ್ಥಳೀಯ ಭಾವನೆಗಳಲ್ಲಿಯೇ ಭಕ್ತಿ ಪರಂಪರೆಯನ್ನ ವ್ಯಕ್ತಪಡಿಸುತ್ತಾ ಭಕ್ತಿ ಪರಿಕಲ್ಪನೆಯನ್ನ ಹೆಚ್ಚು ಸಮಾಜಮುಖಿಯಾಗಿ ಪರಿಚಯಿಸಿದರು. ಇದರಲ್ಲಿ ಉತ್ತರ ಭಾರತದ ರಮಾನಂದ, ಕಬೀರ, ಗುರುನಾನಕ್, ಮೀರಾಬಾಯಿ, ಚೈತನ್ಯ, ನಾಮದೇವ, ರವಿದಾಸ್, ಸೂರ್ದಾಸ್ ಮುಖ್ಯವಾದ ದಾಸ ಶ್ರೇಷ್ಠರಾಗಿದ್ದಾರೆ. ಕರ್ನಾಟಕದಲ್ಲಿ ಸಮಾಜದ ವಿವಿಧ ಸ್ತರಗಳಿಂದ ಬಂದ ಪುರಂದರದಾಸ, ಕನಕದಾಸ, ಶಿಶುನಾಳ ಶರೀಫ ಮುಂತಾದ ಅನೇಕ ಭಕ್ತಿ ಸಂತರನ್ನು ಸಹ ನಾವು ಕಾಣಬಹುದಾಗಿದೆ. ಪ್ರಥಮವಾಗಿ ರಮಾನಂದ ಇವರ ಬಗ್ಗೆ ನಾವು ತಿಳ್ಕೊಳ್ಳೋಣ. ರಮಾನಂದರು ಅಲಹಾಬಾದ್ನ ಬ್ರಾಹ್ಮಣ ಕುಟುಂಬವೊಂದರಲ್ಲಿ ಜನಿಸಿದರು. ವಾರಣಾಸಿಯಲ್ಲಿ ಹಿಂದೂ ಧಾರ್ಮಿಕ ತತ್ವಶಾಸ್ತ್ರದಲ್ಲಿ ಉನ್ನತ ವ್ಯಾಸಂಗವನ್ನು ಮಾಡಿ ಸ ರಾಮಾನುಜರ ತತ್ವದ ಅನುಯಾಯಿಗಳಾದರು. ಅವರು ಭಕ್ತಿ ಪ್ರೀತಿಗಳ ಆಧಾರದ ಮೇಲೆ ವೈಷ್ಣವ ಧರ್ಮದ ಶಾಲೆಯೊಂದನ್ನು ಪ್ರಾರಂಭಿಸಿದರು. ಉತ್ತರ ಭಾರತದ ಕೆಲವೆಡೆ ಸಂಚರಿಸಿ ರಾಮ ಸೀತೆಯರ ಪೂಜೆಯ ಭಕ್ತಿ ಆರಾಧನಾ ಸಿದ್ಧಾಂತದ ಪ್ರತ್ಯೇಕ ಪಂಥವನ್ನ ಜನಪ್ರಿಯತೆಯನ್ನು ಜನಪ್ರಿಯಗೊಳಿಸಿದರು. ವಾರಣಾಸಿಯು ಅವರ ಕಾರ್ಯಸ್ಥಾನದ ಕೇಂದ್ರವಾಗಿತ್ತು. ಅವರು ಜಾತಿ ಪದ್ಧತಿಯನ್ನ ಖಂಡಿಸಿ ಎಲ್ಲ ಜಾತಿಯವರನ್ನ ತಮ್ಮ ಪಂಥಕ್ಕೆ ಸೇರ್ಪಡೆ ಮಾಡಿಕೊಂಡರು. ಅವರಲ್ಲಿ ಪ್ರಸಿದ್ಧನಾದವನು ಕಬೀರ್. ಅವರು ಹಿಂದಿಯಲ್ಲಿ ಪ್ರವಚನಗಳನ್ನ ನೀಡಿದ್ದಾರೆ. ಕಬೀರ್ ದಾಸರು ರಮಾನಂದರ ಶಿಷ್ಯರಾಗಿದ್ದರು ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾದಂತಹ ವಿಚಾರ. ನಂತರ ಸಂತ ಕಬೀರದಾಸ್ ಸಾಲಿವಾಹನ ಶಕೆ ಸಾವಿರದ ನಾಲ್ಕುನೂರ ನಲವತ್ತರಿಂದ ಸಾವಿರದ ಐದುನೂರ ಹತ್ತರ ನಡುವೆ ಇವರು ಜೀವಿಸಿದ್ರು. ಉತ್ತರ ಭಾರತದ ಈ ಕಾಲದ ಮತ್ತೊಬ್ಬ ಪ್ರಸಿದ್ಧ ಸಂತ ಕಬೀರ. ಕಬೀರರು ವಾರಣಾಸಿಯ ಜುಲಾಸ್ ಎಂದು ಕರೆಯುವ ನೇಕಾರರ ಕಸುಬಿನ ಮುಸಲ್ಮಾನನ ಕುಟುಂಬದಲ್ಲಿ ಬೆಳೆದರು. ರಮಾನಂದರ ಶಿಷ್ಯರಾಗಿದ್ದಂಥ ಇವರು ಹೆಚ್ಚು ಕಾಲವನ್ನ ವಾರಣಾಸಿಯಲ್ಲೇ ಕಳೆದು ತಮ್ಮದೇ ಹೊಸ ತತ್ವವನ್ನ ಬೋಧಿಸಲು ಪ್ರಾರಂಭಿಸಿದರು. ಜಾತಿ ವ್ಯವಸ್ಥೆ ಮತ್ತು ಬಹುಮೂರ್ತಿಗಳ ಪೂಜೆಯನ್ನ ಖಂಡಿಸಿದ ಅವರು ದೇವರು ಒಬ್ಬನೇ, ಹಿಂದೂ ಮತ್ತು ಮುಸಲ್ಮಾನರಿಗೆ ಒಬ್ಬ ದೇವರೇ ಹೊರತು ಬೇರೆ ಬೇರೆ ಅಲ್ಲವೆಂದು ಸಾರಿದರು. ಈ ಎರಡೂ ಮತೀಯರಲ್ಲಿಯೂ ಸಹ ಸೌಹಾರ್ದ ಮತ್ತು ಸಹಿಷ್ಣುತೆಯನ್ನ ಬೆಳೆಸಲು ಯತ್ನಿಸಿದರು. ತಮ್ಮ ಗುರುವಿನಂತೆಯೇ ಇವರೂ ಸಹ ಜನರ ಆಡುಭಾಷೆಯಾದಂತಹ ಹಿಂದಿಯಲ್ಲಿಯೇ ಮಾತನಾಡಿ ಬರೆದು ಹೆಚ್ಚು ಜನರನ್ನು ತಲುಪಿದರು. ಕಬೀರರು ದೋಹೆಗಳೆಂಬ ಪದ್ಯಗಳನ್ನ ರಚಿಸಿದ್ರು. ಅವುಗಳನ್ನ ಹಿಂದೂ ಮುಸಲ್ಮಾನರುಗಳು ಉತ್ತರ ಭಾರತದಲ್ಲಿ ಈಗಲೂ ಸಹ ಆಡ್ತಾರೆ. ಕಬೀರರು ಅನುಯಾಯಿಗಳನ್ನ ಕಬೀರ್ ಪಂಥಿಗಳೆಂದು ಕರೀತಾರೆ. ಅಂದ್ರೆ ಕಬೀರ್ ಮಾರ್ಗದಲ್ಲಿನ ಪ್ರವಾಸಿಗರು ಎಂದರ್ಥ. ಕಬೀರ್ ಜಾತಿ ಮತ್ತು ಧರ್ಮಗಳ ಗಡಿಗಳನ್ನು ದಾಟಿ ಮಾನವೀಯ ನೆಲೆಯಲ್ಲಿ ಬೋಧನೆಯನ್ನು ಮಾಡಿದರು. ಭಾರತದ ಪ್ರಮುಖ ಧಾರ್ಮಿಕ ಹಾಗೂ ಸಾಮಾಜಿಕ ಸುಧಾರಕರಾಗಿದ್ದರು ಸಂತ ಕಬೀರ್ ದಾಸ್. ಈ ರೀತಿ ರಮಾನಂದರ ಶಿಷ್ಯರಾಗಿದ್ದಂತಹ ಕಬೀರ್ ದಾಸರು ಅನೇಕ ದೋಹೆಗಳನ್ನು ರಚನೆ ಮಾಡಿದ್ದಾರೆ. ಇವರ ದೋಹೆಗಳು ಉತ್ತರ ಭಾರತದಲ್ಲಿ ಈಗಲೂ ಸಹ ನಾವು ಕಾಣಬಹುದು. ಹಿಂದಿ ಪಠ್ಯ ವಿಷಯದಲ್ಲಿ ಇವರ ದೋಹೆಗಳನ್ನು ನಾವು ಪಠಣೆಯನ್ನು ಮಾಡ್ತೇವೆ. ಈ ರೀತಿ ಕಬೀರ್ ದಾಸರು ಬೋಧನೆಯನ್ನು ಮಾಡಿದರು, ಸಮಾಜದ ಸುಧಾರಕರಾಗಿ ಕಾರ್ಯವನ್ನು ಸಲ್ಲಿಸಿದರು, ಸೇವೆಯನ್ನು ಸಲ್ಲಿಸಿದರು. ನಂತರ ಚೈತನ್ಯ ಇವರ ಕಾಲಾವಧಿ ಸಾಲಿವಾಹನ ಶಕೆ ಸಾವಿರದ ನಾಲ್ಕುನೂರ ಎಂಬತ್ತಾರರಿಂದ ಸಾವಿರದ ಐದುನೂರ ಮೂವತ್ತ್ ಮೂವತ್ಮೂರರ ನಡುವೆ ಜೀವಿಸಿದ್ರು.
ಭಕ್ತಿ ಚಳುವಳಿಯ ಪ್ರಸಿದ್ಧ ಸಂತರಲ್ಲಿ ಚೈತನ್ಯ ಒಬ್ಬರು. ಇವರು ಬಂಗಾಳದ ನಾಡಿಯಾದಲ್ಲಿ ಬ್ರಾಹ್ಮಣ ಕುಟುಂಬವೊಂದರಲ್ಲಿ ಜನಿಸಿದರು. ತಮ್ಮ ಇಪ್ಪತ್ತೈದನೇ ವಯಸ್ಸಿನಲ್ಲಿ ಸನ್ಯಾಸ ದೀಕ್ಷೆಯನ್ನು ಪಡೆದು ಶ್ರೀಕೃಷ್ಣ ಪಂಥದ ಅನುಯಾಯಿಗಳಾದರು. ಅನೇಕ ವರ್ಷಗಳ ಕಾಲ ಮಥುರಾ ಮತ್ತು ಬೃಂದಾವನಗಳಲ್ಲಿ ತಂಗಿದ್ರು. ಶ್ರದ್ಧೆಯಿಂದ ಜಾತಿ ಮೊದಲಾದಂತಹ ಭೇದಗಳನ್ನ ತೊಡೆದು ಹೋಗುತ್ತವೆ ಎಂದು ಎಂದು ಭಕ್ತಿಯಿಂದ ಭಕ್ತಿಯಿಂದ ಮನುಷ್ಯ ಪರಿಶುದ್ಧನಾಗುತ್ತಾನೆ ಅನ್ನುವಂಥ ವಿಚಾರವನ್ನ ಉಪದೇಶವನ್ನ ಮಾಡಿದರು. ಕೃಷ್ಣನ ಆರಾಧನೆಯನ್ನ ಜನಾಧಾರಣೀಯ ಜನಾಧಾರಣೀಯವಾಗುವಂತೆ ಮಾಡಿದರು. ಕೃಷ್ಣನನ್ನ ಕುರಿತು ಅನೇಕ ಭಕ್ತಿ ಗೀತೆಗಳನ್ನ ರಚಿಸಿದರು. ಇವರು ಜನರಲ್ಲಿ ಜಾತಿ ಪದ್ಧತಿಯನ್ನ ವಿರೋಧಿಸಿ ಭ್ರಾತೃತ್ವ ಭಾವವನ್ನ ಹೆಚ್ಚಿಸಲು ಪ್ರಯತ್ನಿಸಿದರು. ಅವರ ಆಧ್ಯಾತ್ಮಿಕ ಚಿಂತನೆಯ ಬೋಧನೆಗಳನ್ನ ಚೈತನ್ಯ ಚಿಂತಾಮೃತ ಎಂಬುದರಲ್ಲಿ ಸಂಗ್ರಹಿಸಲಾಗಿದೆ. ಈ ರೀತಿಯಾಗಿ ಇವರು ಸಹ ಭಕ್ತಿ ಮಾರ್ಗದ ಮೂಲಕ ಜನರನ್ನ ಮುಕ್ತಿಯನ್ನ ಮುಕ್ತಿ ಮಾರ್ಗದೆಡೆಗೆ ಕೊಂಡೊಯ್ಯುವಂತಹ ಪ್ರಯತ್ನವನ್ನ ಮಾಡ್ತಾರೆ ಚೈತನ್ಯ. ನಂತರ ಗುರುನಾನಕ್. ಇವರು ಸಾಲಿವಾಹನ ಶಕೆ ಸಾವಿರದ ನಾಲ್ಕು ನೂರ ಅರವತ್ತ ಒಂಬತ್ತರಿಂದ ಸಾವಿರದ ಐದು ನೂರ ಮೂವತ್ತೊಂಬತ್ತರ ಕಾಲಾವಧಿಯಲ್ಲಿ ಜೀವಿಸಿದರು ಗುರುನಾನಕರು. ಈ ಕಾಲದ ಮತ್ತೊಬ್ಬ ಭಕ್ತಿ ಪಂಥದ ಪ್ರತಿಪಾದಕ ಗುರುನಾನಕ್. ಚಿಕ್ಕ ವಯಸ್ಸಿನಲ್ಲಿಂದಲೇ ಧಾರ್ಮಿಕ ಪ್ರವೃತ್ತಿಯುಳ್ಳವರಾಗಿದ್ದರು. ಗುರುನಾನಕರು ಇಂದಿನ ಪಾಕಿಸ್ತಾನದ ತಲವಂಡಿ ಗ್ರಾಮದಲ್ಲಿ ಜನಿಸಿದರು. ದೀರ್ಘಕಾಲ ದೇಶ ಪರ್ಯಟನೆಯನ್ನು ನಡೆಸಿದ ನಂತರ ರಾವಿ ನದಿ ನದಿಯ ದಂಡೆಯ ಕಾರ್ತಾರಾಪುರದಲ್ಲಿ ಭಕ್ತಿ ಕೇಂದ್ರವನ್ನ ಸ್ಥಾಪಿಸಿದರು. ಅವರ ಅನುಯಾಯಿಗಳು ಎಲ್ಲ ಜಾತಿ ಮತಗಳ ಗಡಿಗಳನ್ನು ಮೀರಿ ಲಿಂಗ ತಾರತಮ್ಯವಿಲ್ಲದೆ ಸಹಪಂಕ್ತಿ ಭೋಜನವನ್ನ ಮಾಡ್ತಿದ್ರು. ನಾನಕರು ಸಹ ಪಂಕ್ತಿ ಪೋಷಿಸುವ ಸಹಪಂಕ್ತಿಯನ್ನ ಪೋಷಿಸುವಂತಹ ಲಂಗರ್ ಎನ್ನುವ ಭೋಜನ ಶಾಲೆಯನ್ನ ಆರಂಭಿಸಿದರು. ಹೀಗೆ ಭಕ್ತಿ ಸಂತರಿಂದ ಕೂಡಿದ ಈ ಪವಿತ್ರ ಸ್ಥಳ ಧರ್ಮಶಾಲೆ ಅಂತೇಳಿ ಹೆಸರಾಯಿತು. ಇದನ್ನ ಈಗ ಗುರುದ್ವಾರ ಅಂತ ಕರೆಯಲಾಗ್ತಿದೆ.
ದೇವರು ಒಬ್ಬನೇ ಎಂದು ಬೋಧಿಸಿದರಲ್ಲದೆ ಗುರುನಾನಕರು ಮೂರ್ತಿ ಪೂಜೆಯನ್ನ ಖಂಡಿಸಿದ್ರು. ಸತ್ಕಾರ್ಯ ಮತ್ತು ಪರಿಶುದ್ಧ ಹಾಗೂ ನೀತಿಯುಕ್ತವಾದಂತಹ ಜೀವನಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಟ್ಟರು. ಅವರಿಗೆ ಹಿಂದೂ ಹಾಗೂ ಮುಸಲ್ಮಾನ್ ಶಿಷ್ಯರುಗಳಿದ್ರು. ಇವರ ಶಿಷ್ಯರನ್ನು ಸಿಖ್ಖರು ಅಂತ ಕರೆಯಲಾಗಿದೆ. ಇವರ ಬೋಧನೆಗಳನ್ನ ಗುರು ಗ್ರಂಥ ಸಾಹಿಬ್ನಲ್ಲಿ ಸಂಗ್ರಹಿಸಲಾಗಿದ್ದು, ಇದು ಸಿಖ್ಖರ ಪವಿತ್ರವಾದಂತಹ ಗ್ರಂಥ ಆಗಿದೆ. ಇದನ್ನ ಸಿಖ್ಖರು ಆದಿಗ್ರಂಥ ಅಂತ ಕರೀತಾರೆ. ಇದನ್ನ ಗುರುದ್ವಾರಗಳಲ್ಲಿ ಇಟ್ಟು ಪೂಜೆಯನ್ನ ಸಲ್ಲಿಸ್ತಾರೆ. ಈ ರೀತಿ ಸಿಖ್ ಧರ್ಮದ ಸಂಸ್ಥಾಪಕರು ಗುರುನಾನಕರು. ಸಿಖ್ಖರ ಪವಿತ್ರ ಗ್ರಂಥ ಗುರು ಗ್ರಂಥ ಸಾಹೇಬ್. ಇವರ ಸಿಖ್ ಧರ್ಮದ ಸ್ಥಾಪಕ ಗುರುನಾನಕ್. ಇವರ ಪವಿತ್ರ ಸ್ಥಳಗಳು, ಸಿಖ್ಖರ ಪವಿತ್ರವಾದಂತಹ ಸ್ಥಳಗಳು ಯಾವುವು? ಗುರುದ್ವಾರಗಳು ಸಿಖ್ಖರ ಪವಿತ್ರವಾದಂತಹ ಸ್ಥಳಗಳಾಗಿವೆ. ಇಲ್ಲಿ ಈ ಒಂದು ಗುರುನಾನಕರ ಗ್ರಂಥವಾದಂತಹ ಗುರು ಗ್ರಂಥ ಸಾಹೇಬನ್ನ ಇಟ್ಟು ಪೂಜೆಯನ್ನು ಸಲ್ಲಿಸ್ತಾರೆ. ನಂತರ ಮೀರಾಬಾಯಿ. ಭಕ್ತಿ ಪಂಥಕ್ಕೆ ಹೆಸರಾದಂಥವಳು ಮೀರಾಬಾಯಿ. ಈಕೆ ಮೇವಾಡದ ರಜಪೂತ ರಾಜಕುಮಾರಿ. ಮೇವಾಡದ ರಾಜಕುಮಾರನನ್ನು ವರಿಸಿದ್ಲು. ಅನಂತರದಲ್ಲಿ ಲೌಕಿಕ ಬದುಕಿನಿಂದ ದೂರ ಸರಿದು ಅಂದು ಅಸ್ಪೃಶ್ಯ ಕುಲವೆಂದು ಪರಿಗಣಿಸಿದ ಸಮುದಾಯದಲ್ಲಿ ಹುಟ್ಟಿ ಭಕ್ತಿ ಸಂತನಾದಂಥ ರವಿದಾಸ ಅಥವಾ ರಾಯ್ದಾಸ್ ಎಂಬುವವರ ಶಿಷ್ಯೆಯಾದಳು. ಮೀರಾಬಾಯಿ ತನ್ನ ಬದುಕನ್ನೆಲ್ಲ ಶ್ರೀಕೃಷ್ಣನ ಆರಾಧನೆಗೆ ಮೀಸಲಿಟ್ಟು ಕೃಷ್ಣನನ್ನ ಕುರಿತು ಭಕ್ತಿ ಪೂರಿತವಾದಂತಹ ಕೀರ್ತನೆಗಳನ್ನ ಬರೆದಳು. ಜಾತಿ ಶ್ರೇಷ್ಠತೆಯ ಮನೋಧರ್ಮವನ್ನ ತನ್ನ ಕೀರ್ತನೆಗಳಲ್ಲಿ ವಿಡಂಬಿಸಿದಳು. ಈ ಕೀರ್ತನೆಗಳು ಭಜನೆಗಳು ಎಂದು ಜನಪ್ರಿಯ ಆದವು. ಇಡೀ ಭಾರತದಲ್ಲಿ ಈಗಲೂ ಈ ಭಜನೆಗಳನ್ನ ಹಾಡಲಾಗ್ತಿದೆ. ಹಾಗೂ ಇವು ಹೆಚ್ಚು ಖ್ಯಾತಿಯನ್ನು ಗಳಿಸಿರುವುದು ರಾಜಸ್ಥಾನ ಮತ್ತು ಗುಜರಾತ್ ರಾಜ್ಯಗಳು. ಹೀಗೆ ಭಾರತದ ಹಲವಾರು ಭಾಗಗಳಲ್ಲಿ ಧರ್ಮ ಮತ್ತು ಜಾತಿಗಳ ನಡುವಣ ಅಂತರವನ್ನ ತೊಡೆಯಲು ಅನೇಕ ಸುಧಾರಕರು ಪ್ರಯತ್ನಿಸಿದರು.
ಮಹಾರಾಷ್ಟ್ರದ ಭೀಮಾ ನದಿಯ ದಡದಲ್ಲಿ ಪಂಡರಾಪುರದ ವಿಠೋಬನ ದೇವಾಲಯವು ಭಕ್ತಿ ಪಂಥದ ಕೇಂದ್ರವಾಗಿತ್ತು. ಜ್ಞಾನೇಶ್ವರ ಮತ್ತು ನಾಮದೇವ, ಏಕನಾಥ, ತುಕಾರಾಮ್ ಮತ್ತೆ ರಾಮದಾಸ ಹೊಸ ಪಂಥದ ಸಂತರಲ್ಲಿ ಪ್ರಖ್ಯಾತರಾಗಿದ್ದರು. ಪುರಂದರದಾಸರು ಮತ್ತು ಕನಕದಾಸರು ಕರ್ನಾಟಕದ ಭಕ್ತಿ ಚಳುವಳಿಯ ಪ್ರಮುಖರಾಗಿದ್ದರು. ಇವರದು ದಾಸ ಪರಂಪರೆ ಎಂದು ಪ್ರಸಿದ್ಧಿಯನ್ನ ಪಡೆದಿದೆ. ಈ ರೀತಿಯಾಗಿ ಮೀರಾಬಾಯಿ ಶ್ರೀಕೃಷ್ಣನ ಅನನ್ಯ ಭಕ್ತರಾಗಿದ್ದರು. ಶ್ರೀಕೃಷ್ಣನ ಬಗ್ಗೆ ಭಕ್ತಿಪೂರ್ವಕವಾದಂತಹ ಕೀರ್ತನೆಗಳನ್ನ ಆಡಿ ಪ್ರಸಿದ್ಧಳಾಗಿದ್ದಾಳೆ. ಶ್ರೀಕೃಷ್ಣನಲ್ಲದೆ ನನಗೆ ಪತಿ ಇಲ್ಲ, ಶ್ರೀಕೃಷ್ಣನೇ ನನ್ನ ಪತಿ ಅನ್ನುವಂತಹ ಒಂದು ಮನೋಭಾವವನ್ನು ಹೊಂದಿ ಇಹಲೋಕದ ಜೀವನಕ್ಕೆ ಜೀವನದಿಂದ ದೂರವಿದ್ದು ಆಧ್ಯಾತ್ಮಿಕ ಜೀವನದತ್ತ ತನ್ನನ್ನು ತಾನು ಪರಿವರ್ತನೆಗೊಂಡು ಪರಿವರ್ತಿಸಿಕೊಂಡು ಶ್ರೀಕೃಷ್ಣನ ಕೀರ್ತನೆಗಳನ್ನು ಆಡುವಲ್ಲಿ ತುಂಬಾ ಆಡುವಲ್ಲಿ ತುಂಬಾ ಪ್ರಸಿದ್ಧಿಯನ್ನು ಪಡೆದಿದ್ದಾಳೆ. ಅನೇಕ ಕೀರ್ತನೆಗಳನ್ನು ಶ್ರೀಕೃಷ್ಣನ ಮೇಲೆ ಆಡಿದಾಳೆ ಮೀರಾಬಾಯಿ. ನಂತರ ಸೂಫಿ ಸಂತರು. ಸೂಫಿ ಸಂತರು ಪರ್ಷಿಯಾದಿಂದ ಬಂದು ಭಾರತದ ವಿವಿಧ ಭಾಗಗಳಲ್ಲಿ ನೆಲೆಸಿದರು. ಅವರನ್ನ ಪೀರ ಅಂತ ಹೇಳಿ ಕರೆಯಲಾಗುತ್ತೆ. ಪೀರ ಅಂತಂದ್ರೆ ಅರ್ಥ ಗುರು ಅಂತ. ಪೀರ ಅಂತ ಹೇಳಿ ಕರೆಯಲಾಗುತ್ತೆ. ಇವರು ಸೂಫ್ ಎನ್ನುವಂತಹ ಸಾದಾ ಉಣ್ಣೆಯ ಅಂಗಿಯನ್ನ ತೊಡುತ್ತಿದ್ದರಿಂದ ಮುಸ್ಲಿಂ ಸಂತರುಗಳನ್ನ ಸೂಫಿ ಅಂತ ಹೇಳಿ ಕರೆದ್ರು. ಪ್ರೇಮ ಮತ್ತು ಭಕ್ತಿಯಿಂದ ಪರಮಾತ್ಮನನ್ನ ಅಥವಾ ಅಲ್ಲಾನನ್ನ ಸೇರಲು ಸಾಧ್ಯವಿಲ್ಲವೆಂದು ಬೋಧಿಸಿದ್ರು. ಎಲ್ಲ ವರ್ಗದ ಜನರನ್ನ ಗೌರವಿಸಿ ಬಾಳುವುದರ ಮಹತ್ವವನ್ನ ಒತ್ತಿ ಹೇಳಿದ್ರು. ಭಕ್ತಿಯಿಂದ ಕೂಡಿದ ನರ್ತನ ಮತ್ತು ಸಂಗೀತವು ನಮ್ಮನ್ನು ದೇವರ ಕಡೆ ಕೊಂಡೊಯ್ಯುತ್ತದೆ ಎಂದು ಸೂಫಿಗಳು ನಂಬಿದ್ರು. ಅವರು ಉರ್ದು ಮತ್ತು ಹಿಂದಿ ಭಾಷೆಯಲ್ಲಿ ಭಕ್ತಿಯ ಮಹತ್ವವನ್ನ ಸಾರಲು ಅನೇಕ ಕೃತಿಗಳನ್ನು ರಚಿಸಿದರು. ಕುತುಬನ್ ಎಂಬಾತನ ಮೃಗವತಿ ಹಾಗೂ ಮಲ್ಲಿಕ್ ಮಹಮ್ಮದ್ ಜಾಯಿಸಿ ರಚಿಸಿದಂಥ ಪದ್ಮಾವತ್ ಎಂಬ ಕಾವ್ಯಗಳು ಸೂಫಿ ಕವಿ ಪರಂಪರೆಗೆ ಉತ್ತಮವಾದಂತಹ ಉದಾಹರಣೆಗಳಾಗಿವೆ. ಸೂಫಿ ಪರಂಪರೆಗೂ ಅಖಿಲ ಭಾರತ ವ್ಯಾಪ್ತಿ ಇದೆ. ಸೂಫಿ ಪಂಥದಲ್ಲಿ ಸುಮಾರು ಹನ್ನೆರಡು ವಿವಿಧ ಪಂಗಡಗಳಿದ್ದು ಅವುಗಳಲ್ಲಿ ನಾಲ್ಕು ಅತ್ಯಂತ ಪ್ರಮುಖವಾದವುಗಳಾಗಿವೆ. ಉತ್ತರ ಕರ್ನಾಟಕದ ಬೀದರ್, ಕಲಬುರಗಿ, ವಿಜಯಪುರ ಮುಂತಾದವು ಈ ಪರಂಪರೆಯ ಪ್ರಮುಖವಾದಂತಹ ಕೇಂದ್ರಗಳು. ಉರುಸ್ ಆಚರಣೆಗಳಲ್ಲಿ ಹಿಂದೂ ಮತ್ತು ಮುಸ್ಲಿಂ ಸಮುದಾಯಗಳು ಭಕ್ತಿಯಿಂದ ಪಾಲ್ಗೊಳ್ಳುತ್ತಾರೆ. ಇಂದಿಗೂ ಈ ಆಚರಣೆ ಜೀವಂತವಾಗಿರುವುದನ್ನು ನಾವು ಕಾಣಬಹುದಾಗಿದೆ. ನಂತರ ಶಿಶುವಿನಾಳ ಶರೀಫ ಇವರ ಕಾಲಾವಧಿ ಸಾಲಿವಾಹನ ಶಕೆ ಸಾವಿರದ ಎಂಟುನೂರ ಹತ್ತೊಂಬತ್ತರಿಂದ ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ಈ ಅವಧಿಯಲ್ಲಿ ಶಿಶುನಾಳ ಶರೀಫರು ಜೀವಿಸಿದರು. ಇನಾಮ್ ಅಜುಮಾ ಇವರ ತಂದೆ, ಇನಾಮ್ ತಂದೆ, ಅಜುಮಾ ತಾಯಿ. ಇಂದಿನ ಗದಗ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನ ಶಿಶುವಿನಾಳ ಇಲ್ಲಿ ಶರೀಫರು ಸಾಲಿವಾಹನ ಶಕೆ ಸಾವಿರದ ಎಂಟುನೂರ ಹತ್ತೊಂಬತ್ತರಲ್ಲಿ ಜನಿಸಿದರು. ಕಾಜಿಯ ಸಲಹೆಯ ಮೇರೆಗೆ ತಂದೆ ಇಮಾಮ್ ಸಾಹೇಬ ಇಮಾಮ್ ಸಾಹೇಬ ಮಗುವಿಗೆ ಮಹಮ್ಮದ್ ಶರೀಫ ಎಂದು ನಾಮಕರಣವನ್ನು ಮಾಡ್ತಾರೆ. ಶರೀಫ ಪಾರ್ಸಿ ಶಬ್ದ ಆಗಿದ್ದು ಉದಾತ್ತ ಧ್ಯೇಯಗಳ ಅಥವಾ ಉತ್ತಮ ಶೀಲ ಸ್ವಭಾವ ಹೊಂದಿ ಇತರರಿಂದ ಗೌರವಿಸಲ್ಪಡುವ ವ್ಯಕ್ತಿ ಎನ್ನುವಂಥ ಅರ್ಥವನ್ನ ಈ ಕೊಡುತ್ತೆ ಶರೀಫ ಅನ್ನುವಂಥ ಪದ. ಹೆಸರಿಗೆ ತಕ್ಕಂತೆ ಶರೀಫ ರೂಪುಗೊಂಡ. ಶಿಶುವಿನ ಶಿಶುನಾಳ ಶರೀಫರು ಚಿಕ್ಕಂದಿನಿಂದಲೇ ಇಸ್ಲಾಂ, ವೀರಶೈವ ಮತ್ತೆ ವೈದಿಕ ತತ್ವ ಸಿದ್ಧಾಂತಗಳಿಂದ ಪ್ರಭಾವಿತರಾಯಿತು. ಜೊತೆಗೆ ತ್ರಿಕಾಲಜ್ಞಾನಿಯಾಗಿದ್ದಂತಹ ಗೋವಿಂದ ಭಟ್ಟರು ಇವರ ಗುರುಗಳು. ಶಿಶುವಿನಾಳದ ಮಕ್ಕಳಿಗೆ ಶರೀಫ ಸ್ಥಳೀಯ ಚಂದ್ರೇಶ್ವರ ದೇವಾಲಯದಲ್ಲಿ ಶಾಲೆ ತೆರೆಯುವ ಮೂಲಕ ಅವರಲ್ಲಿ ಧಾರ್ಮಿಕ ವಿಶಾಲ ಮನೋಭಾವವನ್ನು ಬೆಳೆಯಲು ಕಾರಣಕರ್ತರಾದರು. ಶ ಸಂಘಜೀವಿಯಾಗಿದ್ದಂಥ ಶಿಶುನಾಳ ಶರೀಫರು ಶಿಶುವಿನಾಳ ಪ್ರದೇಶದಲ್ಲಿ ನಡೆಯುತ್ತಿದ್ದಂತಹ ಜಾತ್ರೆ, ಉತ್ಸವ, ಬಯಲಾಟ, ಮೊಹರಂ ಉತ್ಸವಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುತ್ತಿದ್ದರು. ಜನತೆಗೆ ಸ್ಫೂರ್ತಿಯ ಸೆಲೆಯಾಗಿದ್ದರು. ಮೊಹರಂ ಹಿನ್ನೆಲೆಯಲ್ಲಿ ಚಾರಿತ್ರಿಕ ಸಂಗತಿಗಳನ್ನು ಅನುಸರಿಸಿ ರಿವಾಯತ್ ನಡೆಸುವ ಮೂಲಕ ರಿವಾಯತ್ ಸಾಹಿತ್ಯದ ಹರಿಕಾರರೂ ಸಹ ಸಂತ ಶಿಶುನಾಳ ಶರೀಫರು ಆಗಿದ್ದರು. ಇವರು ಅನೇಕ ತತ್ವಗಳನ್ನು ರಚನೆ ಮಾಡಿದರೆ, ಸಂತ ಶಿಶುನಾಳ ಶರೀಫರು ರಚಿಸಿದಂತಹ ಅನೇಕ ತತ್ವಗಳು, ಬೋಧನೆಗಳು, ಗೀತೆಗಳನ್ನು ನಾವು ಕಾಣ್ತೀವಿ. ಈ ರೀತಿಯಾಗಿ ಶಿಶುನಾಳ ಶರೀಫರು ಹಿಂದೂ ಮತ್ತು ಮುಸ್ಲಿಂ ಜನರ ಭಾವೈಕ್ಯತೆಯ ದ್ಯೋತಕವಾಗಿ ಸೇವೆಯನ್ನು ಸಲ್ಲಿಸಿದರು. ನಂತರ ಪುರಂದರದಾಸ ಇವರ ಕಾಲಾವಧಿ ಸಾಲಿವಾಹನ ಶಕೆ ಸಾವಿರದ ನಾಲ್ಕುನೂರ ಎಂಬತ್ನಾಲ್ಕರಿಂದ ಸಾವಿರದ ಐದುನೂರ ಅರವತ್ನಾಲ್ಕು ಈ ಕಾಲಾವಧಿಯಲ್ಲಿ ಪುರಂದರದಾಸರು ಜೀವಿಸಿದ್ರು ಅನ್ನುವುದನ್ನು ನಾವು ಗಮನಿಸಬಹುದು. ದಾಸರೆಂದರೆ ಪುರಂದರ ದಾಸರಯ್ಯ ಎಂಬ ಎಂದು ಗುರುಗಳಾದಂತಹ ವ್ಯಾಸರಾಯರಿಂದ ಪ್ರಶಂಸೆಗೆ ಪಾತ್ರರಾಗಿರುವಂತಹ ಪುರಂದರದಾಸರು ವೈಷ್ಣವ ಭಕ್ತಿ ಪಾರಮ್ಯದ ಹರಿ ಸಂಕೀರ್ತನೆಗಳ ಮುಖಾಂತರ ಕನ್ನಡ ಸಾಹಿತ್ಯ, ಕರ್ನಾಟಕ ಸಂಗೀತಕ್ಕೆ ಮೌಖಿಕ ಕೊಡುಗೆಯನ್ನು ನೀಡಿ ಕರ್ನಾಟಕ ಸಂಗೀತ ಪಿತಾಮಹ ಎಂದು ಹೆಸರಾಗಿದ್ದಾರೆ. ಅವರ್ಯಾರೂ ಅಲ್ಲ, ಪುರಂದರದಾಸರು. ಪುರಂದರ ಪುರಂದರದಾಸರು ಇಂದು ಮಹಾರಾಷ್ಟ್ರದಲ್ಲಿರುವ ಪುರಂದರಗಡ ಆಗರ್ಭ ಶ್ರೀಮಂತ ವರ್ತಕನ ಕುಟುಂಬದಲ್ಲಿ ಜನಿಸಿದರು. ವರದಪ್ಪ ನಾಯಕ ಮತ್ತು ಲಕ್ಷ್ಮೀದೇವಿ ಇವರ ತಂದೆ ಮತ್ತು ತಾಯಿಗಳು. ಇವರ ಪೂರ್ವಾಶ್ ಪೂರ್ವಾಶ್ರಮದ ಹೆಸರು ಸೀನಪ್ಪ ನಾಯಕ. ಚಿನ್ನದ ವ್ಯಾಪಾರ ಮಾಡುತ್ತಿದ್ದಂಥ ಸೀನಪ್ಪ ನಾಯಕ ಕಟ್ಟುನಿಟ್ಟಿನ ವ್ಯವಹಾರಸ್ಥನಾಗಿದ್ದ. ಮುಂದೆ ತಮ್ಮ ಸತಿ ಸರಸ್ವತಿ ಬಾಯಿಯ ಒತ್ತಾಸೆಯಿಂದ ಮನಪರಿವರ್ತನೆಗೊಂಡು ಪುರಂದರದಾಸನಾಗಿ ಆಧ್ಯಾತ್ಮದತ್ತ ಸಾಗಿದರು. ಮಧ್ವ ಮತದ ಪ್ರಚಾರವನ್ನ ತಮ್ಮ ಕೀರ್ತನೆಗಳ ಮೂಲಕ ಕೈಗೊಂಡಂತ ಪುರಂದರದಾಸರು ಅನೇಕ ಪವಿತ್ರ ಕ್ಷೇತ್ರಗಳನ್ನ ಸುತ್ತಿದರು. ತಿರುಪತಿ, ಶ್ರೀರಂಗಪಟ್ಟಣ, ಅರುಣಗಿರಿ, ಉಡುಪಿ, ಕಂಚಿ, ಕಾನಕಾಚಲ, ಕಾಶಿ, ಕುಂಭಕೋಣ, ಕೂಡಲಿಪುರ, ಅಸ್ತಿಗಿರಿ, ಕಾಳಹಸ್ತಿ, ಶ್ರೀಶೈಲ, ಘಟಕಾಚಲ, ಗದಗ, ಪಂಡರಾಪುರ, ಬೇಲೂರು, ಮನ್ನೂರು, ಹಂಪಿ, ಹರಿಹರ ಮುಂತಾದಂತಹ ಪುಣ್ಯಕ್ಷೇತ್ರಗಳಿಗೆ ಭೇಟಿಯನ್ನು ನೀಡಿ ಪುರಂದರದಾಸರು ಜನಸಾಮಾನ್ಯರಿಗೆ ಭಕ್ತಿ ಮಾರ್ಗವನ್ನು ಬೋಧನೆಯನ್ನು ಮಾಡುತ್ತಾರೆ.
ಪುರಂದರದಾಸರು ತಮ್ಮ ತಮ್ಮ ಸಂಕೀರ್ತನೆಗಳಲ್ಲಿ ಮುಖ್ಯವಾಗಿ ವೈಷ್ಣವ ಭಕ್ತಿ ಪಾರಮ್ಯವನ್ನ ಪ್ರಪಕ್ತಿಯ ಜೊತೆಗೆ ಸಾಮಾಜಿಕ ಕಳಕಳಿ, ಡಾಂಬಿಕ ಭಕ್ತಿಯ ವಿಡಂಬನೆ, ಜೀವನ ತತ್ವಗಳ ಕುರಿತಾಗಿ ಅಭಿವ್ಯಕ್ತಪಡಿಸಿರುವುದನ್ನು ಕಾಣಬಹುದು. ಇವರು ಜಾತಿ ಮತಗಳನ್ನು ಖಂಡಿಸಿದರು, ಯಾಗ ಯಜ್ಞಗಳನ್ನು ತಿರಸ್ಕರಿಸಿ ಮೂಢನಂಬಿಕೆಗಳನ್ನು ಅಲ್ಲಗಳೆದರು. ತೋರಿಕೆಯ ಭಕ್ತಿಯನ್ನ ತಿರಸ್ಕರಿಸಿದ ಅವರು ಆಂತರಿಕ ಹುಡುಕಾಟಕ್ಕೆ, ಆತ್ಮಶೋಧನೆಗೆ ಪ್ರಾಮುಖ್ಯತೆಯನ್ನು ಕೊಟ್ಟರು. ಅಂತರಂಗ ಶುದ್ಧಿಯಾಗದೆ ಬಹಿರಂಗ ಶುದ್ಧಿ ವ್ಯರ್ಥವೆಂದು ತಿಳಿಸಿದರು. ಮನದ ಮನವ ತೊಳೆಯದ ಮಲವ ತೊಳೆಯುವುದರಿಂದೇನು ಪ್ರಯೋಜನವೆಂದು ಪ್ರಶ್ನಿಸಿದರು. ನೀರಿನಲ್ಲಿ ಕುಳಿತು ಧ್ಯಾನ ಮಾಡುವ ಡಾಂಬಿಕರನ್ನ ಬಕಪಕ್ಷಿಗಳಿಗೆ ಹೋಲಿಸಿದರು. ಮನದಲ್ಲಿ ದೃಢಭಕ್ತಿ ಇಲ್ಲದೆ ತನುವ ನೀರೊಳಗಿದ್ದುವುದು ವ್ಯರ್ಥವೆಂದು ಸ್ಪಷ್ಟಪಡಿಸಿದರು. ಈಸಬೇಕು, ಇದ್ದು ಜಯಿಸಬೇಕು, ಮಾನವ ಜನ್ಮ ದೊಡ್ಡದು, ಇದನ್ನು ಹಾನಿ ಮಾಡಬೇಡಿ ಹುಚ್ಚಪ್ಪಗಳಿರ ಎಂಬಂತಹ ಜೀವನ ತತ್ವಜ್ಞಾನವನ್ನು ನೀಡಿ ಪೌರುಷವಾದವನ್ನ ಹಾಸುಹೊಕ್ಕಾಗಿಸಿ ಎಲ್ಲರ ಮನ ಮನಗಳಲ್ಲಿ ಬ ಬಿತ್ತಿ ಬೆಳೆಸಿದರು. ಪುರಂದರ ಒಂದೊಂದು ಸಂಕೀರ್ತನೆಯು ಮನುಜ ಕುಲಕ್ಕೆ ಜ್ಞಾನ ದೀವಿಗೆಗಳಾಗಿ ಮನುಷ್ಯನ ಬದುಕನ್ನ ಸಾರ್ಥಕವಾಗುವ ಭತ್ತದ ಸೆಲೆಯಾಯಿತು. ಅವರ ಜ್ಞಾನದ ಈ ಭಂಡಾರವೆಲ್ಲ ಕನ್ನಡದ ಪುರಂದರೋ ಕನ್ನಡದ ಪುರಂದರೋಪನಿಷತ್ತಾಗಿ ದಾಸರೆಂದರೆ ಪುರಂದರ ದಾಸರಯ್ಯ ಎಂಬಂತಹ ಖ್ಯಾತಿಗೆ ಕಾರಣವೂ ಸಹ ಆಯಿತು. ಈ ರೀತಿಯಾಗಿ ಪುರಂದರದಾಸರು ದಾಸರಲ್ಲಿ ಶ್ರೇಷ್ಠರು, ಕರ್ನಾಟಕದ ಸಂಗೀತದ ಪಿತಾಮಹ ಎಂದು ಹೆಸರುವಾಸಿಯಾಗಿದ್ದಾರೆ. ನಂತರ ಕನಕದಾಸರು. ವೀರಪ್ಪ ಮತ್ತು ಬಚ್ಚಮ್ಮ ಕನಕರ ತಂದೆ ಮತ್ತು ತಾಯಿಗಳು. ಶ್ರೀ ವೈಷ್ಣವ ಮತಾಯನ ಮತಾಯಾನುಗಳಾಗಿದ್ದಂತಹ ತನಗೆ ಜನಿಸಿದ ಓರ್ವನೇ ಪುತ್ರನಿಗೆ ತನ್ನ ಕುಲದೈವ ವೆಂಕಟಪತಿಯ ಹೆಸರಿಡಬೇಕೆಂದು ತಿಮ್ಮಪ್ಪ ಎಂಬುದಾಗಿ ನಾಮಕರಣವನ್ನು ಮಾಡಿದರು. ಒಮ್ಮೆ ತಿಮ್ಮಪ್ಪನಿಗೆ ಭೂಗತವಾಗಿದ್ದಂತಹ ಅಪಾರವಾದಂತಹ ಧನರಾಶಿಯ ಕರಗತವಾದದ್ದನ್ನು ನೋಡಿ ಅದೃಷ್ಟವಂತನೆಂದು ಅವನನ್ನು ಜನರು ಕನಕನೆಂದೇ ಕರೆಯ ಕರೆದರು. ಕನಕರು ತಮಗೆ ದೊರೆತಂತ ದ್ರವ್ಯವನ್ನ ದುರ್ವಿನಿಯೋಗ ಮಾಡದೆ ಕಾಗಿನೆಲೆಯಲ್ಲಿ ಪ್ರಸಿದ್ಧ ಆದಿಕೇಶವ ದೇವಾಲಯವನ್ನ ನಿರ್ಮಿಸಿದರೆಂದು ಹೇಳಲಾಗಿದೆ.
ಬಾಡ ಮತ್ತು ಬಂಕಾಪುರದ ಸ್ಥಳೀಯ ನಾಯಕರಾಗಿದ್ದಂತಹ ಕನಕರು ಚಿಕ್ಕಂದಿನಿಂದಲೂ ಯುದ್ಧ ಪ್ರವೀಣನಾಗಿದ್ದರು. ಒಮ್ಮೆ ಯುದ್ಧರಂಗದಲ್ಲಿ ತೀವ್ರವಾಗಿ ಗಾಯಗೊಂಡಂತಹ ಕನಕರು ಅಧಿಕಾರದ ಹಾಗೂ ಒಟ್ಟಾರೆ ಬದುಕಿನ ಅನಿಶ್ಚಿತತೆಯ ಬಗೆಗೆ ಜಿಗುಪ್ಸೆಯನ್ನ ತಳೆದು ಲೌಕಿಕ ಸುಖವನ್ನು ತ್ಯಜಿಸಿ ದಾಸ ಮಾರ್ಗವನ್ನ ಅನುಸರಿಸಿ ಕನಕದಾಸರೆಂದು ಪ್ರತೀತಿಯ ಪ್ರತೀತಿಯಾದರು ಅಂತ ಹೇಳಲಾಗುತ್ತೆ. ಒಬ್ಬ ಭಕ್ತಿ ಸಂತರಾಗಿ ಕನಕದಾಸರು ಅಂದಿನ ಸಮಾಜದಲ್ಲಿ ಮೇಲು ಕೀಳು, ಉಚ್ಚ ನೀಚ ಪರಿಭಾವನೆಯನ್ನ ಹೋಗಲಾಡಿಸಲು ಹೋರಾಡಿದ್ದಾರೆ. ಡಾಂಬಿಕ ಭಕ್ತಿಯನ್ನ ತೆಗಳಿದ್ದಾರೆ. ನೈಜ ಭಕ್ತಿ ಮಾರ್ಗದಿಂದ ಜನರು ದೈವ ಸಾನ್ನಿಧ್ಯವನ್ನ ಪಡೆಯಬಹುದೆಂದು ಬೋಧಿಸಿದ್ದಾರೆ. ಭಕ್ತಿ ಮಾರ್ಗದ ಸರಳತೆಯನ್ನು ತೋರಿಸಿದ್ದಾರೆ. ಮುಖ್ಯವಾಗಿ ದೈವ ಸಾಕ್ಷಾತ್ಕಾರಕ್ಕೆ ಉತ್ತಮ ಜಾತಿಯಲ್ಲೇ ಹುಟ್ಟಿರಬೇಕೆನ್ನುವ ಅರ್ಹತೆಯನ್ನು ಪ್ರತಿಪಾದಿಸುತ್ತಿದ್ದಂತಹ ಪುರೋಹಿತ ವರ್ಗಗಳನ್ನು ತಮ್ಮ ಕೀರ್ತನೆಗಳ ಮೂಲಕ ಒಡೆದು ಹಾಕಿದ್ದಾರೆ. ಕನಕದಾಸರು ಒಬ್ಬ ಕವಿಯೂ ಆಗಿದ್ದು ಅಸಂಖ್ಯ ಸಂಕೀರ್ತನೆಗಳ ಜೊತೆಗೆ ಅನೇಕ ಸಾಹಿತ್ಯ ಕೃತಿಗಳನ್ನು ರಚಿಸಿದ್ದಾರೆ. ಅವುಗಳು ಮೋಹನ ತರಂಗಿಣಿ, ನಳಚರಿತ್ರೆ, ರಾಮಜಾನ್ಯ ಚರಿತ್ರೆ ಮತ್ತು ಹರಿಭಕ್ತ ಸಾರ ಮುಖ್ಯವಾದವುಗಳಾಗಿವೆ. ಭಕ್ತಿ ಚಳವಳಿಯ ಪರಿಣಾಮಗಳು. ಹಿಂದೂಗಳು ಮತ್ತೆ ಮುಸ್ಲಿಂ ಸಮುದಾಯಗಳಲ್ಲಿದ್ದಂಥ ಮೌಢ್ಯಾಚರಣೆಗಳ ಅರ್ಥಹೀನತೆಯನ್ನ ಸಾರುವುದು, ಹಿಂದೂ ಮತ್ತೆ ಮುಸಲ್ಮಾನರಲ್ಲಿ ಮಧುರ ಬಾಂಧವ್ಯವನ್ನ ಉಂಟು ಮಾಡುವುದು ಭಕ್ತಿ ಪಂಥದ ಎರಡು ಮುಖ್ಯ ಉದ್ದೇಶಗಳಾಗಿದ್ದವು. ಹಿಂದೂ ಸಮಾಜದಲ್ಲಿನ ಅನೇಕ ನ್ಯೂನತೆಗಳನ್ನು ಸುಧಾರಕರು ನಿವಾರಿಸಿದರು. ಭಾರತದ ಪ್ರಾದೇಶಿಕ ಭಾಷೆಗಳು ವಿಕಸನಗೊಂಡವು. ಅವರು ದೇಶಿ ಭಾಷೆಯಲ್ಲಿ ಬರೆದ ಅವುಗಳ ಬೆಳವಣಿಗೆಗೆ ಸಹಾಯ ಮಾಡಿದರು. ಈ ಚಳುವಳಿಯು ಭಾರತೀಯ ಸಂಸ್ಕೃತಿಯ ವಿಕಾಸಕ್ಕೆ ಕಾರಣವಾಗಿ ಬಹು ಸಂಸ್ಕೃತಿಗಳ ಸಂಗಮ ಎಂಬ ಹೆಗ್ಗಳಿಕೆಯನ್ನು ಭಾರತಕ್ಕೆ ತಂದುಕೊಟ್ಟಿತು. ಇಷ್ಟು ಇಂದಿನ ಈ ಒಂದು ಭಕ್ತಿಪಂಥ ಚಳುವಳಿಯ ದಾಸರ ವಿಷಯಗಳು, ಅದರ ವಿವರಣೆ. ವಿದ್ಯಾರ್ಥಿಗಳೇ, ಈ ಒಂದು ಚಾನೆಲ್ನಲ್ಲಿ ಕೆಳಗೆ ಕಂಡುಬರುವಂತಹ ಸಬ್ಸ್ಕ್ರೈಬ್ ಚಾನೆಲ್ ಅನ್ನು ಒತ್ತುವುದರ ಮೂಲಕ ಸಬ್ಸ್ಕ್ರೈಬ್ ಆದರೆ ಈ ವಿಡಿಯೋಗಳು ನಿಮಗೆ ಅಪ್ಲೋಡ್ ಆಗುತ್ತೆ. ಜೊತೆಗೆ ಅವುಗಳನ್ನು ನೀವು ನೋಡಲಿಕ್ಕೆ ಅವಕಾಶವೂ ಆಗುತ್ತೆ. ಅದನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.